ಇವಾಗ ನಾನ್ ನಿಜ ಹೇಳ್ಬೇಕು, ಇವಾಗ ಒಂದ್ ಹೇಳ್ಬೇಕು ಅಂದ್ರೆ ಇವತ್ತಿನ ಕಾಲದಲ್ಲಿ ಎಂತ ಪ್ರಪಂಚ ಬಂದೋಗಿದೆ ಅಂತಂದ್ರೆ ಸರ್, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಮಧ್ಯರಾತ್ರಿ ಎಕ್ಸಾಂಪಲ್, ನನ್ನ ಫ್ರೆಂಡ್ ಒಂದು ಹುಡುಗಿ ಇದ್ದಾಳೆ ಸರ್, ರಂಜಿಕಾ ಅಂದ್ಬಿಟ್ಟು. ಆ ಹುಡುಗಿ ಕೆಲಸ ಅಂದ್ರೆ because ಅವರು ಅವ್ರ ಸಿಸ್ಟರ್ ಒಂದು ವರ್ಕ್ ಮಾಡ್ತಾರೆ. ಯಾವ ತರ ಅಂದ್ರೆ midnight to 12 o'clock ವೀಕಲ್ಲಿ 2 ದಿನ, ವೀಕಲ್ಲಿ 2 ದಿನ ಮಿಡ್ ನೈಟ್ 12 o'clock ಏನ್ ಮಾಡ್ತಾರೆ, ಒಂದ್ ದಿನ ಪ್ರಾಣಿಗಳಿಗೆ, ಒಂದಿನ ಮನುಷ್ಯರಿಗೆ ಊಟ ಕೊಡೋದು.
ಹ್ಮ್ ಹ್ಮ್ ಹ್ಮ್
50 ಮನುಷ್ಯರಿಗೆ, 50 ಪ್ರಾಣಿಗಳಿಗೆ. ನಾಯಿಗಳಿಗೆ ಅಂದ್ರೆ ಬಿಸ್ಕೆಟು, ಹಾಲು ಅನ್ನ ಈ ತರದ್ದು, ಅಂದ್ರೆ ರೋಡ್ ಸೈಡ್ ಮಲಗಿರುವಂತ ಪ್ರಾಣಿಗಳಿಗೆ. Because ಆ ಒಂದ್ ಕೆಲಸ ಮಾಡ್ತಾರೆ. ಅವ್ರಿಬ್ರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರೋದು, ಅವ್ರಿಬ್ರಿಗೂ ಚೆನ್ನಾಗಿಟ್ಟಿರ್ಲಿ ಒಂದ್ ಒಳ್ಳೆ ಜೊತೆಗೆ ಸರ್ ಒಂದ್ ಸೋಷಿಯಲ್ ಸರ್ವಿಸ್. ಇವಾಗ ಅವ್ರನ್ನ ನೋಡ್ಕೊಂಡು ನಮ್ಗೂ ಮಾಡ್ಬೇಕು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಆ ಹೆಣ್ಮಕ್ಳು ಹೆಂಗೆ ಇದ್ ಮಾಡ್ತಾರೆ ಅಂದ್ರೆ ಅದನ್ನ ನಾನು ಹೇಳ್ತೀನಿ, ಇವಾಗ ಆಲ್ಮೋಸ್ಟ್ ಒಂದು ನನ್ಗೆ ಗೊತ್ತಿರೋದ್ರ ಒಂದ್ 6-7 ಮಂತ್ಸ್ ಇಂದ ಮಾಡ್ತಿದ್ದಾರೆ, ಇಯರೇ ಆಗಿರ್ಬೋದು ಅನ್ಕೊಂತೀನಿ, ಮಾಡ್ತಿದ್ದಾರೆ ಸೋಷಿಯಲ್ ಕಾಸ್. ಯಾರು ಇವತ್ತು ಪ್ರಾಣಿಗಳಿಗೆ ಸರ್ ವೀಕಲ್ಲಿ 2 ದಿನ 50 ಜನ ಊಟ ಕೊಡ್ಬೇಕು ಅಂದ್ರೆ ಅದ್ರದ್ದು ಎಷ್ಟು ಕಷ್ಟ ಇರುತ್ತೆ. 50 ಪ್ರಾಣಿಗಳಿಗೆ ಊಟ ಹಾಕ್ಬೇಕು ಅಂದ್ರೆ ತಮಾಷೆ ಅಲ್ಲ.
ಕಷ್ಟ ಇದೆ.
ಅಲ್ಲಿ ಹೋದಾಗ ಎಲ್ಲೋ ಒಂದ್ ಕಡೆ ನಾಯಿಗಳು ತರ್ಕೊಂಡ್ ಬರ್ಬೋದು, ಅಥವಾ ಕತ್ಲೆ, ಅಥವಾ ನೋಡಿರೋ ಪೊಲೀಸ್ನವ್ರು ಏನ್ ಅನ್ಕೋತಾರೋ, ಇಲ್ಲ ಜನ, ಈ ಜನಗಳ ಸಮಾಜ ಅಷ್ಟೇ ಸರಿ ಇಲ್ಲ, ಇದನ್ನೆಲ್ಲಾ ತಲೆಯಲ್ಲಿ ಇಟ್ಕೊಂಡು ಆ ಬೈದಲ್ಲೇನೆ ನಾನು ಒಂದ್ 2-3 ಸಲ ಹೋಗಿದ್ದೀನಿ ಅವ್ರ ಜೊತೆ. ಅಂದ್ರೆ ನಾನ್ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಮಾಡಿದೀನಿ.
ಹ್ಮ್ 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 ಹ್ಮ್
ಸೊ ಅದೇ ಸರ್ಕಲ್ ಅಲ್ಲಿ ಬೇರೆ ಫ್ರೆಂಡ್ಸ್ ಗಳನ್ನ ಅವ್ರು ಕೇಳಿದ್ದಾರೆ, because ನನ್ನ ಫ್ರೆಂಡ್ಲಿ ಆಗಿರೋದನ್ನ ಶೇರ್ ಮಾಡ್ಕೊಂಡಿದ್ರು. ಮಧ್ಯರಾತ್ರಿ ಯಾವ್ದೋ ಒಂದು ಹೆಣ್ಮಗ್ಳು ಏನೋ ಒಂದು ಸೋಷಿಯಲ್ ಸರ್ವಿಸ್ ಕರೆದಾಗ ಆದ್ರೆ ನಾನು ಹೋಗ್ಬೇಕು, ಆದ್ರೆ ನೀ ಅವ್ರ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ಬೇಕು, ಆಗಿಲ್ಲ ಅಂದ್ರೆ ನಾನು ಬರಲ್ಲ ಅನ್ಬೇಕು.
ಹೌದು ಹೌದು
ಅದನ್ನೆಲ್ಲ ಬಿಟ್ಟು ಇವತ್ ನಾನು ಮಧ್ಯರಾತ್ರಿ ನಿನ್ ಜೊತೆ ಕೆಲ್ಸಕ್ಕೆ ಬರ್ತೀನಿ, ಆಚೆ ನೀನ್ ಮಧ್ಯರಾತ್ರಿ ನನಗೆ ಯಾವಾಗ ಸಿಗ್ತಿ ಅಂತ ಕೇಳುವಂತ ಕಾಲ ಇದೆ.
ಹ್ಮ್ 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 ಅಯ್ಯೋ ಪರಮಾತ್ಮನೇ.
ಅಂತ ಇದ್ದಾರೆ ಭೂಮಿ ಮೇಲೆ.
ಹಾ ಹಾ
ಇವತ್ ನಾನು ಮಧ್ಯರಾತ್ರಿ ನಿಜ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತೀನಿ, ಬಟ್ ನೀನ್ ನನಗೆ ಮಧ್ಯರಾತ್ರಿ ಯಾವಾಗ ಆಚೆ ಹೋಗಕ್ ಸಿಗ್ತೀನಿ ಕೇಳುವಂತ ಪ್ರಪಂಚ.
ಯಾವಾಗ ಹಾ ಹಾ ಹಾ
ಸೊ ಈ ತರ ಆ ಹೆಣ್ಮ ನಾನು ಅದಕ್ಕೇನೆ ಅಂತ ಹೆಣ್ಮಕ್ಳು ಮಾಡೋಂತ ಒಳ್ಳೆ ಕೆಲ್ಸಕ್ಕೆ ನಾವು ಸಪೋರ್ಟ್ ಮಾಡಿ ಅದನ್ನ ಆಚೆ ಹಾಕಕ್ ಶುರು, ಅವ್ರ ವಿಡಿಯೋದಲ್ಲಿ ಎಲ್ಲೊಂದ್ ಕಡೆ ಪೋಸ್ಟ್ ಮಾಡಕ್ ಶುರು ಮಾಡಿದ್ರೆ ಅಟ್ಲೀಸ್ಟ್ ಅದು ಒಂದು 10 ಜನಕ್ಕೆ ಸ್ಫೂರ್ತಿ ಆಗುತ್ತೆ.
ಸ್ಫೂರ್ತಿ ಆಗತ್ತೆ.
ಅವ್ರು ನೋಡಿ ನಾನು ಯಾವಾಗ್ಲೂ ನನ್ನ ಗಾಡಿಲಿ ಹೋದ್ರೆ, ಯಾವಾಗ್ಲೂ ಕಾರಲ್ಲಿ ಅಥವಾ ಬೈಕಲ್ಲಿ ಹೋದ್ರೆ ಮಿನಿಮಮ್ ಒಂದ್ 5 ರಿಂದ 10 ಬಿಸ್ಕೆಟ್ ಪ್ಯಾಕ್ಸ್ ಇರುತ್ತೆ. ಅಂದ್ರೆ ನಾಯಿಗಳಿಗೆ, ರೋಡ್ ಸೈಡ್ ಇರೋ ನಾಯಿ, ಚಿಕ್ಕ ಚಿಕ್ಕ ಮರಿಗಳು ಊಟ ಇಲ್ದೇನೆ ಇರುತ್ತೆ. ನಾನ್ ಶುರು ಮಾಡಿದೀನಿ ಅವ್ರನ್ನ ನೋಡಿ.
Okay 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 super.
So ಇವಾಗ ಅದೇ ಅವ್ರು ಏನಾದ್ರು ಅದನ್ನ ಅವರು ಪೋಸ್ಟ್ ಮಾಡಿ ಆತರ ಒಂದು ಅದು ಮೆಸೇಜ್ ಕೊಟ್ಟು ಅದರಿಂದ 10 ಜನ ಹಾಕಿದ್ರೆ ವಾರದಲ್ಲಿ ಒಂದು 500 ಜನ, 500 ಪ್ರಾಣಿಗಳು, ಒಂದು 500 ಮನುಷ್ಯರು ಊಟ ಮಾಡಲ್ಲ, ಹಸಿವಿಲ್ದಿರೋರು.
ಊಟ ಹೌದು.
ಸೊ ಅದಕ್ಕೂ ನೆಗೆಟಿವ್ ಕಮೆಂಟ್ ಹಾಕ್ಬಿಡ್ತಾರೆ, ಮಧ್ಯರಾತ್ರಿ ಯಾವ ನೋಡಕ್ ಹೋಗಿದ್ಯಾ ಅಂತ. ಈ ತರ ಪ್ರಪಂಚ ಇದೆ ಸರ್, ನಾವ್ ಯಾರಿಗೇನು ಹೇಳಕ್ಕಾಗಲ್ಲ. ಸೊ ಬಟ್ ನಾನು ಅವ್ರಿಗೆ ಈ ಮೂಲಕ ಧೈರ್ಯ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಮಾಡೋ ಒಳ್ಳೆ ಕೆಲ್ಸಕ್ಕೆ ಯಾರು ಮೆಚ್ಲಿ ಮಿಡ್ಲಿ, ಬೇರೆ ಮೇಲೊಬ್ಬ ಭಗವಂತ ಇದ್ದಾನೆ, ಅವ್ನ್ ಮೆಚ್ತಾನೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಖಂಡಿತ. ಎಸ್, ಏನು ಸೌಜನ್ಯ ಪ್ರಕರಣನ ಪಕ್ಕಕ್ಕಿಟ್ಟು ದರ್ಶನ್ ರವರ ವಿಚಾರಕ್ಕೆ ಅಂತ ಬರೋಣ. ದರ್ಶನ್ ರವರ ವಿಚಾರದ್ದು ಅದೇ ಇದ್ರೆ ನೆಮ್ಮದಿಯಾಗಿರ್ಬೇಕು. ಅದು ಒಂದು ಕಡೆಗೆ ಕೆಲವು
ಇವಾಗ ನಾನ್ ನಿಜ ಇವಾಗ ಒಂದ್ ಹೇಳ್ಬೇಕು ಅಂದ್ರೆ ಇವತ್ತಿನ ಕಾಲದಲ್ಲಿ ಎಂತ ಪ್ರಪಂಚ ಬಂದೋಗಿದೆ ಅಂತಂದ್ರೆ ಸರ್, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಮಧ್ಯರಾತ್ರಿ ಎಕ್ಸಾಂಪಲ್, ನನ್ನ ಫ್ರೆಂಡ್ ಒಂದು ಹುಡುಗಿ ಇದ್ದಾಳೆ ಸರ್, ರಂಜಿಕಾ ಅಂದ್ಬಿಟ್ಟು. ಆ ಹುಡುಗಿ ಕೆಲಸ ಅಂದ್ರೆ because ಅವರು ಅವ್ರ ಸಿಸ್ಟರ್ ಒಂದು ವರ್ಕ್ ಮಾಡ್ತಾರೆ. ಯಾವ ತರ ಅಂದ್ರೆ midnight to 12 o'clock ವೀಕಲ್ಲಿ 2 ದಿನ, ವೀಕ್ ಅಲ್ಲಿ 2 ದಿನ ಮಿಡ್ ನೈಟ್ 12 o'clock ಏನ್ ಮಾಡ್ತಾರೆ, ಒಂದ್ ದಿನ ಪ್ರಾಣಿಗಳಿಗೆ, ಒಂದಿನ ಮನುಷ್ಯರಿಗೆ ಊಟ ಕೊಡೋದು. 50 ಮನುಷ್ಯರಿಗೆ, 50 ಪ್ರಾಣಿಗಳಿಗೆ. ನಾಯಿಗಳಿಗೆ ಅಂದ್ರೆ ಬಿಸ್ಕೆಟ್, ಹಾಲು, ಅನ್ನ ಈ ತರದ್ದು. ಅಂದ್ರೆ ರೋಡ್ ಸೈಡ್ ಮಲಗಿರುವಂತ ಪ್ರಾಣಿಗಳಿಗೆ. Because ಆ ಒಂದ್ ಕೆಲಸ ಮಾಡ್ತಾರೆ. ಅವ್ರಿಬ್ರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರೋದು. ಅವ್ರಿಬ್ರಿಗೂ ಚೆನ್ನಾಗಿಟ್ಟಿರ್ಲಿ ಒಂದ್ ಒಳ್ಳೆ ಜೊತೆಗೆ ಸರ್ ಒಂದ್ ಸೋಷಿಯಲ್ ಸರ್ವಿಸ್. ಇವಾಗ ಅವ್ರನ್ನ ನೋಡ್ಕೊಂಡು ನಮ್ಗೂ ಮಾಡ್ಬೇಕು ಅಂತ ಅನ್ಸುತ್ತೆ. ಸೊ ಆ ಹೆಣ್ಮಕ್ಳು ಹೆಂಗೆ ಇದ್ ಮಾಡ್ತಾರೆ ಅಂದ್ರೆ, ಅದನ್ನ ನಾನು ಹೇಳ್ತೀನಿ, ಇವಾಗ ಆಲ್ಮೋಸ್ಟ್ ಒಂದು ನನ್ಗೆ ಗೊತ್ತಿರೋದ್ರ ಒಂದ್ 6-7 ಮಂತ್ಸ್ ಇಂದ ಮಾಡ್ತಿದ್ದಾರೆ, ಇಯರೇ ಆಗಿರ್ಬೋದು ಅನ್ಕೊಂತೀನಿ, ಮಾಡ್ತಿದ್ದಾರೆ ಸೋಷಿಯಲ್ ಕಾಸ್. ಯಾರು ಇವತ್ತು ಪ್ರಾಣಿಗಳಿಗೆ ಸರ್ ವೀಕಲ್ಲಿ 2 ದಿನ 50 ಜನ ಊಟ ಕೊಡ್ಬೇಕು ಅಂದ್ರೆ ಅದ್ರದ್ದು ಎಷ್ಟು ಕಷ್ಟ ಇರುತ್ತೆ. 50 ಪ್ರಾಣಿಗಳಿಗೆ ಊಟ ಹಾಕ್ಬೇಕಂದ್ರೆ ತಮಾಷೆ ಅಲ್ಲ.
ಕಷ್ಟ ಇದೆ.
ಅಲ್ಲಿ ಹೋದಾಗ ಎಲ್ಲೋ ಒಂದ್ ಕಡೆ ನಾಯಿಗಳು ತರ್ಕೊಂಡ್ ಬರ್ಬೋದು, ಅಥವಾ ಕತ್ಲೆ, ಅಥವಾ ನೋಡಿರೋ ಪೊಲೀಸ್ನವ್ರು ಏನ್ ಅನ್ಕೋತಾರೋ, ಇಲ್ಲ ಜನ, ಈ ಜನಗಳ ಸಮಾಜ ಅಷ್ಟೇ ಸರಿ ಇಲ್ಲ, ಇದನ್ನೆಲ್ಲಾ ತಲೆಯಲ್ಲಿ ಇಟ್ಕೊಂಡು ಆ ಬೈದಲ್ಲೇನೆ ನಾನು ಒಂದ್ 2-3 ಸಲ ಹೋಗಿದ್ದೀನಿ ಅವ್ರ ಜೊತೆ. ಅಂದ್ರೆ ನಾನ್ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು, ಕರ್ಕೊಂಡ್ ಬರೋದು ಮಾಡಿದೀನಿ.
ಹ್ಮ್ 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 ಹ್ಮ್
ಸೊ ಅದೇ ಸರ್ಕಲ್ ಅಲ್ಲಿ ಬೇರೆ ಫ್ರೆಂಡ್ಸ್ ಗಳನ್ನ ಅವ್ರು ಕೇಳಿದ್ದಾರೆ, because ನನ್ನ ಫ್ರೆಂಡ್ಲಿ ಆಗಿರೋದನ್ನ ಶೇರ್ ಮಾಡ್ಕೊಂಡಿದ್ರು. ಮಧ್ಯರಾತ್ರಿ ಯಾವ್ದೋ ಒಂದು ಹೆಣ್ಮಗ್ಳು ಏನೋ ಒಂದು ಸೋಷಿಯಲ್ ಸರ್ವಿಸ್ ಕರೆದಾಗ, ಆದ್ರೆ ನಾನು ಹೋಗ್ಬೇಕು, ಆದ್ರೆ ನೀ ಅವ್ರ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ಬೇಕು, ಆಗಿಲ್ಲ ಅಂದ್ರೆ ನಾನು ಬರಲ್ಲ ಅನ್ಬೇಕು.
ಹೌದು ಹೌದು
ಅದನ್ನೆಲ್ಲ ಬಿಟ್ಟು ಇವತ್ ನಾನು ಮಧ್ಯರಾತ್ರಿ ನಿನ್ ಜೊತೆ ಕೆಲ್ಸಕ್ಕೆ ಬರ್ತೀನಿ, ಆಚೆ ನೀನ್ ಮಧ್ಯರಾತ್ರಿ ನನಗೆ ಯಾವಾಗ ಸಿಗ್ತಿ ಅಂತ ಕೇಳುವಂತ ಕಾಲ ಇದು.
ಹ್ಮ್ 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 ಅಯ್ಯೋ ಪರಮಾತ್ಮನೇ, ಹಾ ಹಾ
ಅಂತ ಇದ್ದಾರೆ ಭೂಮಿ ಮೇಲೆ. ಇವತ್ ನಾನು ಮಧ್ಯರಾತ್ರಿ ನಿಜ ಬರ್ಬಿಟ್ಟು ಸಪೋರ್ಟ್ ಮಾಡ್ತೀನಿ, ಬಟ್ ನೀನ್ ನನಗೆ ಮಧ್ಯರಾತ್ರಿ ಯಾವಾಗ ಆಚೆ ಹೋಗ್ ಸಿಗ್ತೀನಿ ಕೇಳುವಂತ ಪ್ರಪಂಚ ಇದು.
ಯಾವಾಗ ಹಾ ಹಾ ಹಾ
ಸೊ ಈ ತರ ಆ ಹೆಣ್ಮ ನಾನು ಅದಕ್ಕೇನೆ ಅಂತ ಹೆಣ್ಮಕ್ಳು ಮಾಡೋಂತ ಒಳ್ಳೆ ಕೆಲ್ಸಕ್ಕೆ ನಾವು ಸಪೋರ್ಟ್ ಮಾಡಿ ಅದನ್ನ ಆಚೆ ಹಾಕಕ್ ಶುರು, ಅವ್ರ ವಿಡಿಯೋದಲ್ಲಿ ಎಲ್ಲೊಂದ್ ಕಡೆ ಪೋಸ್ಟ್ ಮಾಡಕ್ ಶುರು ಮಾಡಿದ್ರೆ ಅಟ್ಲೀಸ್ಟ್ ಅದು ಒಂದು 10 ಜನಕ್ಕೆ ಸ್ಫೂರ್ತಿ ಆಗುತ್ತೆ.
ಸ್ಫೂರ್ತಿ ಆಗುತ್ತೆ.
ಅವ್ರನ್ನ ನೋಡಿ ನಾನು ಯಾವಾಗ್ಲೂ ನನ್ನ ಗಾಡಿಲಿ ಹೋದ್ರೆ, ಯಾವಾಗ್ಲೂ ಕಾರಲ್ಲಿ ಅಥವಾ ಬೈಕಲ್ಲಿ ಹೋದ್ರೆ ಮಿನಿಮಮ್ ಒಂದ್ 5ರಿಂದ 10 ಬಿಸ್ಕೆಟ್ ಪ್ಯಾಕ್ಸ್ ಇರುತ್ತೆ. ಅಂದ್ರೆ ನಾಯಿಗಳಿಗೆ, ರೋಡ್ ಸೈಡ್ ಇರೋ ನಾಯಿ, ಚಿಕ್ಕ ಚಿಕ್ಕ ಮರಿಗಳು ಊಟ ಇಲ್ದೇನೆ ಇರುತ್ತೆ. ನಾನ್ ಶುರು ಮಾಡಿದೀನಿ ಅವ್ರನ್ನ ನೋಡಿ.
Okay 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 super.
So ಇವಾಗ ಅದೇ ಅವ್ರು ಏನಾದ್ರು ಅದನ್ನ ಅವರು ಪೋಸ್ಟ್ ಮಾಡಿ ಆತರ ಒಂದು ಮೆಸೇಜ್ ಕೊಟ್ಟು ಅದರಿಂದ 10 ಜನ ಹಾಕಿದ್ರೆ ವಾರದಲ್ಲಿ ಒಂದು 500 ಜನ, 500 ಪ್ರಾಣಿಗಳು, ಒಂದು 500 ಮನುಷ್ಯರು ಊಟ ಮಾಡಲ್ಲ, ಹಸಿವಿಲ್ದಿರೋರು.
ಊಟ ಹೌದು.
ಸೊ ಅದಕ್ಕೂ ನೆಗೆಟಿವ್ ಕಮೆಂಟ್ ಹಾಕ್ಬಿಡ್ತಾರೆ, ಮಧ್ಯರಾತ್ರಿ ಯಾವ ನೋಡಕ್ ಹೋಗಿದ್ಯಾ ಅಂತ. ಈ ತರ ಪ್ರಪಂಚ ಇದೆ ಸರ್, ನಾವ್ ಯಾರಿಗೇನು ಹೇಳಕ್ಕಾಗಲ್ಲ. ಸೊ ಬಟ್ ನಾನು ಅವ್ರಿಗೆ ಈ ಮೂಲಕ ಧೈರ್ಯ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಮಾಡೋ ಒಳ್ಳೆ ಕೆಲ್ಸಕ್ಕೆ ಯಾರು ಮೆಚ್ಲಿ ಮಿಡ್ಲಿ, ಬೇರೆ ಮೇಲೊಬ್ಬ ಭಗವಂತ ಇದ್ದಾನೆ, ಅವ್ನ್ ಮೆಚ್ತಾನೆ, ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಖಂಡಿತ. ಎಸ್, ಏನು ಸೌಜನ್ಯ ಪ್ರಕರಣನ ಪಕ್ಕಕ್ಕಿಟ್ಟು ದರ್ಶನ್ ರವರ ವಿಚಾರಕ್ಕೆ ಅಂತ ಬರೋಣ. ದರ್ಶನ್ ರವರ ವಿಚಾರದ್ದು ಅದೇ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಅದು ಒಂದು ಕಡೆಗೆ ಕೆಲವು.